BJP JDS ನಡುವೆ ಸಮನ್ವಯದ ಕೊರತೆ ಈಗ ದೊಡ್ಡ ಸುದ್ದಿ ಆಗ್ತಿದೆ. ಇದೇ ವೇಳೆ ಹೇಳೋದಕ್ಕಷ್ಟೇ ದೋಸ್ತಿಗಳಾಗಿರುವ ಅವೆರಡೂ ಪಕ್ಷಗಳ ನಡುವೆ ಯಾವಾಗ ಸಮನ್ವಯ ಇತ್ತು ಅನ್ನೋ ಪ್ರಶ್ನೆಯನ್ನು ಕೂಡ ಕೇಳಬೇಕಾಗತ್ತೆ. ಅದೇನೇ ಇದ್ರೂ ಈಗ ಸರ್ಕಾರದ ವಿರುದ್ಧ, ಬೆಲೆ ಏರಿಕೆ ವಿರುದ್ಧ ವಿಪಕ್ಷಗಳಾಗಿ ಒಗ್ಗಟ್ಟಿನ ಹೋರಾಟ ಮಾಡಬೇಕಾದ ಹೊತ್ತಲ್ಲಿ ಅವುಗಳ ನಡುವಿನ ಮುಸುಕಿನ ಗುದ್ದಾಟ ಬಯಲಿಗೆ ಬಂದಿರುವುದು ವಿಪರ್ಯಾಸ. ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿ ವಿರೋಧಿಸಿ BJP ಪ್ರತಿಭಟನೆ ನಡೆಸ್ತಿದೆ. ಆದರೆ ಈ ಪ್ರತಿಭಟನೆ ವಿಚಾರದಲ್ಲಿ BJP ಹಾಗೂ JDS ನಡುವೆ ಬಿರುಕು ಮೂಡಿದೆ. ಈ ಪ್ರತಿಭಟನೆಗೆ ತಮ್ಮನ್ನ ಆಹ್ವಾನ ಮಾಡೇ ಇಲ್ಲ ಅಂತ JDS ನಾಯಕರು ದೂರ್ತಿದ್ದಾರೆ. ಪ್ರತಿಭಟನೆ ಹಾಗೂ ಸಂಕಲ್ಪ ಯಾತ್ರೆಗಳ ವಿಚಾರದಲ್ಲಿ BJP ಮತ್ತು ಜೆಡಿಎಸ್ನ ನಡುವೆ ಬಿರುಕು ಮೂಡ್ತಿರೋದು ಇದೇ ಮೊದಲೇನೂ ಅಲ್ಲ. ಈ ಹಿಂದೆ ಮೂಡಾ ಪ್ರಕರಣದಲ್ಲೂ ಇದೇ ಆಗಿತ್ತು. ಇದೀಗ ಪ್ರತಿಭಟನೆ ವಿಚಾರದಲ್ಲೂ ಇದೇ ಆಗಿದೆ. ಇತ್ತೀಚಿನ ಬೆಳವಣಿಗೆಗಳನ್ನ ಗಮನಿಸಿದ್ರೆ BJP ಮತ್ತು JDS ಒಗ್ಗಟ್ಟಾಗಿ ಕೆಲಸ ಮಾಡಿದ್ದು ತೀರಾ ಕಡಿಮೆ. ಪ್ರತಿಭಟನೆಗಳ ವಿಚಾರದಲ್ಲಿ ಇದೇ ರೀತಿಯಾಗಿದೆ. ಇತ್ತೀಚೆಗೆ ಗ್ರೇಟರ್ ಬೆಂಗಳೂರು ವಿಚಾರದಲ್ಲಿ JDS ಪ್ರತಿಭಟನೆ ನಡೆಸಿದಾಗ BJP ಅದರಿಂದ ದೂರ ಉಳಿದಿತ್ತು. ಈಗ ಸರ್ಕಾರದ ವಿರುದ್ಧ BJP ಅಹೋರಾತ್ರಿ ಹೋರಾಟವನ್ನ ರಾಜ್ಯಾದ್ಯಂತ ಇಪ್ಪತ್ತೇಳು ದಿನಗಳವರೆಗೆ ನಡೆಸ್ತಿದೆ. ಆದರೆ ಎಲ್ಲೂ JDS ನಾಯಕರ ಪಾತ್ರ ಕಂಡು ಬಂದಿಲ್ಲ. BJP ಹಾಗೂ JDS ಮೈತ್ರಿಯಲ್ಲಿ ಬಿರುಕುಂಟಾಗಿರುವುದು ಎದ್ದು ಕಾಣಿಸ್ತಾ ಇದೆ. ಮೈತ್ರಿ ಲೋಕಸಭೆ ಚುನಾವಣೆಗೆ ಮಾತ್ರ ಸೀಮಿತ ಆಯ್ತಾ ಅನ್ನೋ ಅನುಮಾನಗಳು ವ್ಯಕ್ತವಾಗತೊಡಗಿವೆ. JDS ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು BJP ನಾಯಕರ ಧೋರಣೆ ಬಗ್ಗೆ ತೀವ್ರ ಅಸಮಾಧಾನ ಹೊರಹಾಕಿದ್ದು, ಮುಸುಕಿನ ಗುದ್ದಾಟ ಇದರೊಂದಿಗೆ ಬಯಲಿಗೆ ಬಂದಂತಾಗಿದೆ. ಸಮನ್ವಯತೆಯ ಕೊರತೆ ಖಂಡಿತ ಎದುರಾಗಿದೆ. BJP ನಾಯಕರು ಸರ್ಕಾರದ ವಿರುದ್ಧ ನಡೆಸುವ ಹೋರಾಟಗಳಿಗೆಲ್ಲ JDS ಅನ್ನ ಕಡೆಗಣಿಸುತ್ತಿದ್ದಾರೆ ಅಂತ ಅವರು ಹೇಳಿದ್ದಾರೆ. JDS ಅನ್ನ ಎನ್ಡಿಎ ಭಾಗ ಅಂತ ಪರಿಗಣಿಸಲಾಗಿತ್ತು, ಆದ್ರೆ ವಸ್ತುಸ್ಥಿತಿ ಬೇರೆನೇ ಇದೆ ಅಂತ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆಯಲ್ಲಿ JDS ಕಾಣಿಸ್ಕೊಂಡ್ರೆ ತಾವು ಹಿನ್ನೆಲೆಗೆ ಸರಿಯುವಂತಾಗತ್ತೆ, ಜೆಡಿಎಸ್ನದ್ದೇ ಮೇಲುಗೈ ಆಗತ್ತೆ ಅಂತ BJP ತಮ್ಮನ್ನ ಆಹ್ವಾನಿಸಿಲ್ಲ. ಮೂಡಾ ಪಾದಯಾತ್ರೆಯಲ್ಲೂ ಹೀಗೆ ಆಗಿತ್ತು, ಈಗಲೂ ಅದೇ ಆಗ್ತಿದೆ ಅಂತ ಅವರು ಹೇಳಿದ್ದಾರೆ. ನಾವು ಒಟ್ಟಾಗಿ ಹೋರಾಟ ಮಾಡಬೇಕು. ರಾಜ್ಯದಲ್ಲಿ ಸಮನ್ವಯ ಸಾಧಿಸೋಕೆ ಒಂದು ಸಮಿತಿ ಬೇಕು. ಒಟ್ಟಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಡಿದ್ರೆ ಬಲ ಹೆಚ್ಚಾಗತ್ತೆ, ಹೆಚ್ಚು ಜನರನ್ನ ತಲುಪಬಹುದು ಅಂತ ಸುರೇಶ್ ಬಾಬು ಹೇಳಿದ್ದಾರೆ. ಇಲ್ಲಿ ಸಮನ್ವಯದ ಕೊರತೆ ಇದ್ದು ಅದು ಕೇಂದ್ರ ನಾಯಕರಿಗೆ ತಿಳಿದಿಲ್ಲ. BJP ಧರಣಿ ಘೋಷಿಸಿದ ನಂತರ JDS ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ಬೆಲೆ ಏರಿಕೆ ವಿರುದ್ಧ ಹೋರಾಡುವುದಾಗಿ ಹೇಳಿದ್ರು. ಆದರೆ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ತಮ್ಮ ಹೋರಾಟ ಪ್ರತ್ಯೇಕವಾಗಿ ನಡೆಯಲಿದೆ ಅಂತ ಹೇಳಿದ್ರು. ಇದು ಒಳ್ಳೇದಲ್ಲ ಅಂತ ಸುರೇಶ್ ಬಾಬು ಹೇಳಿದ್ದಾರೆ. ಈ ಗೊಂದಲಗಳ ಹೊತ್ತಿನಲ್ಲಿ ಮತ್ತು ಒಬ್ಬೊಬ್ಬರ ಮುಖವು ಒಂದೊಂದು ದಿಕ್ಕಾಗಿರುವ ಹೊತ್ತಿನಲ್ಲಿ ಸಮನ್ವಯ ಸಮಿತಿಯ ಅಗತ್ಯದ ಬಗ್ಗೆ ಮಾತು ಕೇಳಿ ಬರ್ತಾ ಇರೋದು ವಿಶೇಷ. ಸುರೇಶ್ ಬಾಬು ಮಾತ್ರವಲ್ಲದೆ ನಿಖಿಲ್ ಕುಮಾರಸ್ವಾಮಿ ಕೂಡ ಸಮನ್ವಯ ಸಮಿತಿ ರಚಿಸುವ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ಈ ನಡುವೆ ಪ್ರತಿಕ್ರಿಯೆ ನೀಡಿರುವ ವಿಜಯೇಂದ್ರ ಅವರು ಮೈತ್ರಿ ಗೊಂದಲ ಬಗೆಹರಿಸೋಕೆ ಸಮನ್ವಯ ಸಮಿತಿ ಮಾಡೋದು ಒಳ್ಳೇದು ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡಿದ್ರೆ ತಕ್ಷಣವೇ ಸ್ಪಂದಿಸಬೇಕಾಗಿದ್ದು ವಿಪಕ್ಷಗಳ ಕರ್ತವ್ಯ. ರಾಜ್ಯ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ಇತ್ತೀಚೆಗೆ ಗ್ರೇಟರ್ ಬೆಂಗಳೂರು ವಿಚಾರದಲ್ಲಿ JDS ಪ್ರತ್ಯೇಕ ಹೋರಾಟ ಮಾಡಿತ್ತು. ಸಣ್ಣ ಪುಟ್ಟ ಗೊಂದಲ ಇದ್ರೆ ಮಾತಾಡಿ ಬಗೆಹರಿಸಿಕೊಳ್ತೀವಿ ಅಂತ ಹೇಳಿದ್ದಾರೆ. ಮೈತ್ರಿ ಗೊಂದಲ ವಿಚಾರವಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಮಾತಾಡಿದ್ದು, ನಮ್ಮ ಹೋರಾಟ ನಾವು ಮಾಡ್ತೀವಿ, ಅವ್ರ ಹೋರಾಟ ಅವ್ರು ಮಾಡ್ತಾರೆ. ವಿಧಾನಸಭೆಯಲ್ಲಿ ಚುನಾವಣೆ ವೇಳೆ ಹೊಂದಾಣಿಕೆ ಹೋರಾಟ ನಡೆಯಲಿದೆ, ನಮ್ಮ ನಡುವಿನ ಒಪ್ಪಂದ ಇರೋದೇ ಹೀಗೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಬಹಳ ಬಾರಿ BJP ವಿರುದ್ಧ JDS, ಅದರಲ್ಲೂ ಎಚ್ ಡಿ ಕುಮಾರಸ್ವಾಮಿ ಅಸಮಾಧಾನದಿಂದಲೇ ಮಾತಾಡಿರೋದನ್ನು ನೋಡಿದೀವಿ. ಮುಸ್ಲಿಮರಿಗೆ ಗುತ್ತಿಗೆಯಲ್ಲಿ ಮೀಸಲಾತಿ ವಿಚಾರದಲ್ಲೂ BJP JDS ನಡುವೆ ಸಮನ್ವಯ ಇರಲಿಲ್ಲ ಅಂತ ಸುದ್ದಿಯಾಗಿತ್ತು. JDS ಮುಸ್ಲಿಂ ಮೀಸಲಾತಿಯನ್ನ ವಿರೋಧಿಸೋದಿಲ್ಲ ಅಂತ ವರದಿಯಾಗಿತ್ತು. ಆಮೇಲೆ JDS ಸ್ಪಷ್ಟೀಕರಣ ಕೊಡಬೇಕಾಯ್ತು. ಮೈತ್ರಿ ಕತೆ ಮುಗೀತೇನೋ ಅನ್ನುವಲ್ಲಿವರೆಗೂ ಹೋಗಿದ್ದಿದೆ. ಆದ್ರೂ ಮೈತ್ರಿ ಮುಂದುವರ್ಕೊಂಡೇ ಬಂದಿದೆ. ಈಗ ಅವರ ಹೋರಾಟ ಅವರದ್ದು, ನಮ್ಮ ಹೋರಾಟ ನಮ್ಮದ್ದು ಅನ್ನೋ ಮಟ್ಟಕ್ಕೆ ಎರಡೂ ಪಕ್ಷಗಳು ಬಂದು ಮುಟ್ಟಿವೆ. ಒಂದ್ ಕಡೆ ಕುಮಾರಸ್ವಾಮಿ ಭೂ ಒತ್ತುವರಿ ಪ್ರಕರಣದಲ್ಲಿ ಮುಖ ಕೆಡಿಸಿಕೊಂಡಿರುವಾಗ ಅವೆರಡೂ ಪಕ್ಷಗಳ ನಡುವಿನ ಬಿರುಕು ಮತ್ತಷ್ಟು ಹೆಚ್ಚಿದೆಯಾ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಒಂದ್ ಕಡೆ BJP ಕೂಡ ಒಡೆದ ಮನೆಯಂತಾಗಿದೆ. ಬಂಡೆದ್ದ ಯತ್ನಾಳ್ರನ್ನ ಹೊರ ಹಾಕಿದ್ದೀವಿ ಅಂತೇನೂ ಅದು ನಿರಾಳವಾಗಿರುವಂತಿಲ್ಲ. ಜೆಡಿಎಸ್ಗೆ ಕೂಡ ಅದರದ್ದೇ ಆದ ಹತಾಶೆಗಳಿವೆ. ಕಾರ್ಯಕರ್ತರ ಗೊಂದಲ ಮಾತ್ರ ಮುಗಿಯೋದಿಲ್ಲ. ಮುಂದೇನು ಅನ್ನೋದು ಬಹುಶಃ ಸಮನ್ವಯ ಸಮಿತಿಯಂತಹ ಕ್ರಮದ ನಂತರವೂ ಬಗೆಹರಿಯಲಾರದ ಪ್ರಶ್ನೆಯಾಗಿಯೇ ಉಳಿಬಹುದು ಅಂತ ಅನಿಸ್ತಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.